ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ತುಂಬ ಸ್ಪೆಷಲ್ ಆದ ಹಲಸಿನ ತೊಳೆಯ ಸುಕ್ಕವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಇದು. ಇದು ಉಪ್ಪಲ್ಲಿ ಹಾಕಿರುವ ಹಲಸಿನ ತೊಳೆಯ ಸುಕ್ಕ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಂಗಳೂರು ಕಡೆ ಅಂತೂ ತುಂಬ ಫೇಮಸ್ ಇದು. ತುಂಬ ಸಿಂಪಲ್ ಆಗಿತ್ತೆ ನೋಡಿ. ನಾನು ಒಂದು 1/4 kgಯಷ್ಟು ಉಪ್ಪಲ್ಲಿ ಹಾಕಿರುವ ಹಲಸಿನ ತೊಳೆಯನ್ನು ಒಂದು 2-3 ನೀರಲ್ಲಿ ತೊಳೆದು ಬಿಟ್ಟು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕ್ತಾಯಿದ್ದೀನಿ. ಈಚೆಯಿಂದ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಇಟ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಮಾಡಿ ಒಂದು 2 ಸ್ಪೂನು ಕೊತ್ತಂಬರಿ ಬೀಜ, 1 ಸ್ಪೂನ್ ಉದ್ದಿನ ಬೇಳೆಯನ್ನು ಹುರ್ಕೊಳ್ಳೋಣ. ಅದ್ರ ಜೊತೆಗೆ 3 ಬ್ಯಾಡಗಿ ಚಿಲ್ಲಿ, 3 ಖಾರದ ಚಿಲ್ಲಿಯನ್ನು ಮೆಣಸನ್ನು ಹಾಕಿ ಅದ್ರ ಜೊತೆ ಹುರ್ಕೋಬೇಕು. ನಂತರ ಒಂದು ಅರ್ಧ ಅರ್ಧ ಹೋಳು ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ನೋಡಿಬಿಟ್ಟು ಹಾಕಬೇಕು. ನಾನು ಸ್ವಲ್ಪ ತಗೊಂಡಿದ್ದೀನಿ ಹಲಸಿನ ತೊಳೆ, ಅದಕ್ಕೆ ಇಷ್ಟು ಸಾಕು. ಇದನ್ನು ಲೈಟಾಗಿ ಹುರ್ಕೊಳ್ಳೋಣ. ಈಗ ಮಸಾಲೆಗೆ ರೆಡಿ ಆಯಿತು. ಈಗ ನಾವು ಹಲಸಿನ ತೊಳೆಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಚೆಯಿಂದ ನಾವು ಮಸಾಲೆಗೆ ಸ್ವಲ್ಪವೇ ಹುಣಸೆ ಹುಳಿ ಹಾಕೋಣ. ಯಾಕಂದರೆ ಉಪ್ಪಿನ ತೊಳೆ ಅದು ಹಲಸಿನ ತೊಳೆ ಸ್ವಲ್ಪ ಹುಳಿ ಆಗಿರುತ್ತೆ. ಎಲ್ಲನ ಹಾಕಿ ಮಿಕ್ಸಿಗೆ ಹಾಕಿ ಸ್ವಲ್ಪ ದೋರಗಾಗಿ ರುಬ್ಕೊಳ್ಳೋಣ. ಸುಕ್ಕ ಅಂದರೆ ದೋರಗಾಗಿರಬೇಕು. ನೋಡಿ, ಈಗ ಕರೆಕ್ಟಾಗಿದೆ. ಈಗ ನಾವು ಪಲ್ಯಕ್ಕೆ ಸುಕ್ಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನಲ್ಲಿಟ್ಟು ಪ್ಯಾನಿಗೆ ತೆಂಗಿನ ಎಣ್ಣೆ ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ನಾನು ಒಂದು ಜಜ್ಜಿದ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ, ಅದನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಇಲ್ಲ ಅಂದರೆ ಕರಿಬೇವು ಸಾಸಿವೆನೂ ಹಾಕ್ಕೋಬೋದು. ಬೆಳ್ಳುಳ್ಳಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದಕ್ಕೆ ಬೆಳ್ಳುಳ್ಳಿನ ಯೂಸ್ ಮಾಡಿದ್ದೀನಿ. ಈಗ ಚೆನ್ನಾಗಿ ಇದು ಫ್ರೈ ಮಾಡ್ಕೊಂಡಿದ ಮೇಲೆ ಈಗ ಕಟ್ ಮಾಡ್ಕೊಂಡಿರುವ, ನಿಮ್ಗೆ ಬೇಕಾದರೆ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಲಸಿನ ತೊಳೆಯನ್ನು ಕಟ್ ಮಾಡಿ ಇದರಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿದ ಮೇಲೆ ಇದು ಸ್ವಲ್ಪ ಚೆನ್ನಾಗಿದೆ, ಗಟ್ಟಿಯಾಗಿದೆ, ಪರಿಮಳ ತುಂಬ ಚೆನ್ನಾಗಿ ಬಂದಿದೆ ಹಲಸಿನ ತೊಳೆ. ಕೆಲವೊಂದು ಸ್ವಲ್ಪ ಮೆತ್ತಗಿರುತ್ತೆ, ಅದು ಬೇಗನೆ ಬೇಯುತ್ತೆ. ಇದು ಗಟ್ಟಿಯಾಗಿದೆ ಹಲಸಿನ ತೊಳೆ. ಗಟ್ಟಿಯಾದಷ್ಟು ನಮಗೆ ಒಳ್ಳೆಯದು. ಸ್ವಲ್ಪ ನೀರು ಚಿಮುಕಿಸಿ ಒಂದು 10 ನಿಮಿಷ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ನಂತರ ನಾವೀಗ ರುಬ್ಬಿರುವ ಮಸಾಲೆ ಇದೆಯಲ್ಲ, ಸುಕ್ಕ ಮಸಾಲೆ, ಇದಕ್ಕೆ ಹಾಕೋಣ. ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನೀರನ್ನು, ಮಿಕ್ಸಿ ತೊಳೆದ ನೀರನ್ನು ಕೂಡ ಹಾಕ್ಕೋಬೇಕು. ಬೇಕಾದರೆ ಇದನ್ನು ನಾವು ಕುಕ್ಕರಲ್ಲಿ ಹಲಸಿನ ತೊಳೆನ ಮೊದಲೇ ಒಂದು ವಿಸಿಲ್ ತಂದು ಬೇಯಿಸ್ಕೋಬಹುದು. ಗಟ್ಟಿ ಇದ್ದರೆ ಮಾತ್ರ, ಮೆತ್ತಗಿದ್ರೆ ನಾವು ಇದೇ ಹೊರಗಡೆ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿರೋ ಹಲಸಿನ ತೊಳೆ ನೋಡುವಾಗಲೇ ಗೊತ್ತಾಗುತ್ತೆ, ಮೆತ್ತಗಾಗಿಲ್ಲ ಇದು. ನಾನು ಇದಕ್ಕೆ ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡಿದ್ದೇನೆ.
ಇದನ್ನು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮೊದಲೇ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಆಲ್ರೆಡಿ ಇದು ಸಾಲ್ಟೆಡ್ ಇರೋದ್ರಿಂದ ಹಲಸಿನ ತೊಳೆ ಜಾಸ್ತಿ ಉಪ್ಪು ಹಾಕೋದು ಬೇಡ, ಟೇಸ್ಟ್ ಹೋಗುತ್ತೆ. ಬೇಕಾದರೆ ನೋಡ್ಕೊಂಡು ಹಾಕೋಣ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು 15ರಿಂದ 20 ನಿಮಿಷ ಸಿಮ್ಮರ್ ಟು ಲೋವರಲ್ಲಿ ಬೇಯಿಸ್ಕೊಳ್ಳೋಣ. ಇನ್ನೂ ಸ್ವಲ್ಪ ಚಿಕ್ಕದಾಗಿ ಹಲಸಿನ ತೊಳೆಯನ್ನು ಕಟ್ ಮಾಡ್ಬೋದು. ಇದನ್ನು ಮುಚ್ಚಳ ಹಾಕಿ ಬೇಯಿಸ್ಕೊಳ್ಳೋಣ. ಇದರದ್ದು ಕೆಸುವಿನ ಎಲೆಯ ಗಂಟಿದು ಸುಕ್ಕ ಇದನ್ನು ಹಾಕಿಬಿಟ್ಟು ಸುಕ್ಕ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಕೊದ್ದೆಲು ಅಂತ ಮಾಡ್ತೀವಿ, ಅದನ್ನು ಚೆನ್ನಾಗಿರುತ್ತೆ. ಮಂಗಳೂರು ಸೌತೆಕಾಯಿ ಹಾಕಿಬಿಟ್ಟು ಮಾಡ್ಬೋದು ಕೊದ್ದೆಲು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದ್ರದ್ದು ಹಪ್ಪಳನೂ ಮಾಡ್ತಾರೆ, ವೆರೈಟಿ ಮಾಡ್ತಾರೆ. ಇದು ಉಪ್ಪಲ್ಲಿ ಹಲಸಿನ ತೊಳೆನ ಒಂದು ಹಾಕಿ 3 ತಿಂಗಳಾದರೂ ಆಗಬೇಕು, ನಂತರ ಇದನ್ನು ಯೂಸ್ ಮಾಡಬೇಕು. ನೋಡಿ, ಈಗ ಟೇಸ್ಟ್ ಮಾಡೋಣ ಹೇಗಾಗಿದೆ ಅಂತ. ಇದು ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಬೆಂದಿಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಿಸ್ಕೋಬೋದು. ಚೆನ್ನಾಗಿ ರೆಡಿಯಾಗಿದೆ. ಈಗ ಫ್ಲೇಮ್ ಆಫ್ ಮಾಡೋಣ. ಈಗ ನಮ್ಮ ಹಲಸಿನ ತೊಳೆಯ ಸುಕ್ಕ ರೆಡಿಯಾಗಿದೆ. ಇದು ನಮ್ಮ ಮಂಗಳೂರು ಉಡುಪಿ ಕಡೆಯಷ್ಟು ಈಗ ಇಲ್ಲಿ ಮಳೆಗಾಲಕ್ಕೆ ತುಂಬ ಸ್ಪೆಷಲಾಗಿ ಮಾಡ್ತಾರೆ. ವರ್ಷ ಇಡೀ ಇಟ್ಟರೂ ಏನೂ ಆಗಲ್ಲ, ಉಪ್ಪಲ್ಲೇ ಇರುತ್ತೆ, ಅದು ಉಪ್ಪಲ್ಲೇ ಇರಬೇಕು. ಇದಕ್ಕೆ ಬೇರೆ ನೀರು ಸೇರಿಸ್ಕೋಬಾರ್ದು, ಉಪ್ಪಲ್ಲೇ ಇಟ್ಬಿಟ್ಟು ಅದು ಇರಬೇಕು. ಬೇಕಾದಾಗ ತೆಗೆದುಬಿಟ್ಟು ಸಾರು ಮಾಡಬೇಕು. ನೋಡಿ, ಈಗ ರೆಡಿಯಾಗಿದೆ. ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಮಾಡಿದ ಮೇಲೆ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಈ ನಾನು ಮಾಡಿದ ಸುಕ್ಕ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.